NCIB ಟೈಮ್ಸ್ಗೆ ಸ್ವಾಗತ. ಮಹಾಮಳೆಗೆ ಮತ್ತೆ ಕಾಣಿಸಿಕೊಂಡ ಮರೆಯಾಗಿದ್ದ ಬೆಂಗಳೂರಿನ ನದಿ. ಕಳೆದ 2-3 ದಿನಗಳಿಂದ ದೇಶದ ಹಲವೆಡೆಯಲ್ಲಿ ಭಾರಿ ಮಳೆಯಾಗ್ತಾ ಇದ್ದು, ಮಹಾಮಳೆಗೆ ಬೆಂಗಳೂರು ನಗರದ ಹಲವಾರು ಪ್ರದೇಶಗಳು ತತ್ತರಿಸಿ ಹೋಗಿದೆ. ಅನೇಕ ಪ್ರದೇಶಗಳು ನೀರಿನಿಂದ ಮುಚ್ಚಿ ಹೋಗಿದ್ದು, ಜನರು ಕೆಲಸಕ್ಕೆ ಹಾಗೂ ಕಾಲೇಜುಗಳಿಗೆ ತೆರಳಲು ಆಗದೆ ಹೈರಾಣಾಗಿದ್ದಾರೆ. ಇನ್ನು ಹಲವು ಕಡೆಗಳಲ್ಲಿ ಜನರನ್ನ ಒಂದೆಡೆಯಿಂದ ಮತ್ತೊಂದೆಡೆಗೆ ಸಾಗಿಸೋದಕ್ಕೆ ಬೋಟ್ಗಳನ್ನ ಬಳಸಲಾಗಿದ್ದು, ಕೇವಲ ಒಂದೇ ಮಳೆಗೆ ಬೆಂಗಳೂರಿನ ಕತೆ ಹೀಗಾಯ್ತಲ್ಲ, ಮುಂದೇನು ಅನ್ನುವಂಥ ಯೋಚನೆ ಇದೀಗ ನಿವಾಸಿಗಳಲ್ಲಿ ಕಾಣ್ತಾ ಇದೆ. ಬೆಂಗಳೂರು ಮಳೆಯ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಅನೇಕ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಕೆರೆಗಳನ್ನ ನಾಶ ಮಾಡಿ ಮನೆಗಳನ್ನ ಕಟ್ಟಿಕೊಂಡಿದ್ದೇ ಇದಕ್ಕೆಲ್ಲ ಕಾರಣ ಎಂದು ಟೀಕೆಯನ್ನ ಮಾಡ್ತಿದ್ದಾರೆ. ಇನ್ನು ಕೆಲವರು ರಾಜಕಾಲುವೆ ಒತ್ತುವರಿಯೇ ಈ ಅವಘಡಗಳಿಗೆ ಕಾರಣ ಅಂತ ಹೇಳಿದ್ದಾರೆ. ಇನ್ನು ನಗರದಲ್ಲಿ ಹರಿತಾ ಇದ್ದಂತಹ ವೃಷಭಾವತಿ ನದಿಯನ್ನ ನಾಶಪಡಿಸಿ ಅದನ್ನ ಮೋರಿಯಾಗಿ ಪರಿವರ್ತಿಸಿ ನಾಶ ಮಾಡಲಾಯಿತು ಅನ್ನುವಂಥ ಆರೋಪ ಈ ಹಿಂದಿನಿಂದಲೂ ಕೂಡ ಇದ್ದು, ಸದ್ಯ ಇದಕ್ಕೆ ಸಂಬಂಧಿಸಿರುವಂತಹ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಕೆಂಗೇರಿ ಬಳಿ ಈ ಹಿಂದೆ ವೃಷಭಾವತಿ ನದಿ ಹರಿತಾ ಇದ್ದ ಸ್ಥಳದಲ್ಲಿ ಬೃಹತ್ ಮಟ್ಟದ ನೀರು ಹರಿತಾ ಇದ್ದು, ನದಿ ತನ್ನ ಸ್ಥಾನವನ್ನ ಮರಳಿ ಪಡೆದಿದೆ ಅಂತ ಹೇಳಿ ಪರಿಸರವಾದಿಗಳು ಅಭಿಪ್ರಾಯಪಟ್ಟಿದ್ದಾರೆ. ನೆಟ್ಟಿಗರೊಬ್ಬರು ಕುಂಬಳಗೋಡು ಬಳಿಯಲ್ಲಿ ಮಳೆ ನೀರು ಹರಿದು ಹೋಗ್ತಾ ಇರೋದನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದು ವಿಡಿಯೋ ಹಂಚಿಕೊಂಡಿದ್ದಾರೆ. ವೃಷಭಾವತಿ ಸ್ವಚ್ಛವಾಗಿ ಹರಿತಾ ಇದ್ದಾಳೆ ನೋಡಿ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಈ ಒಂದು ವಿಡಿಯೋ ಕುರಿತು ನೆಟ್ಟಿಗರು ಭಿನ್ನ ವಿಭಿನ್ನ ಕಮೆಂಟ್ಗಳನ್ನ ಮಾಡ್ತಾ ಇದ್ದು, ಕೆಲವರು ಚಿಕ್ಕ ವಯಸ್ಸಿನಿಂದ ಕಲರ್ ಕಲರ್ ಪ್ಲಾಸ್ಟಿಕ್ಗಳಿಂದ ಕೂಡಿದ್ದ ಕಪ್ಪು ನೀರನ್ನೇ ನೋಡಿದ್ದ ಜಾಗದಲ್ಲಿ ಇಂತಹ ನೀರಿನ ಹರಿವನ್ನ ಕಂಡಿದ್ದು ಇದೇ ಮೊದಲು ಅಂತ ಹೇಳಿದ್ದಾರೆ. ಹಾಗೂ ನಗರದಲ್ಲಿ ನದಿಯನ್ನ ಉಳಿಸಿಕೊಳ್ಳುವಂತಹ ಪ್ರಯತ್ನ ಮಾಡಬೇಕಾಗಿತ್ತು ಅಂತ ಹೇಳಿ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.